ಬಟ್ ಈಗ ಏನಾಗ್ತಾ ಇದೆ ಅಂದ್ರೆ ನನ್ಗೆ ಈಗ ಒನ್ ಮಂತ್ ಅಲ್ಲಿ ನಾನೀಗ ಒಂದ್ ಎರಡು ಮೂರು ಜಾಯಿನ್ ಮಾಡ್ಸಿದ್ರೆ ಅಷ್ಟದೇ ಪೇಮೆಂಟ್ ಆಗುತ್ತಾ ಮ್ಯಾಮ್, ಅಥವಾ ಏನಾದ್ರು ಇಷ್ಟು ಮಾಡ್ಲೇಬೇಕು ಅಂತ ಏನಾದ್ರು ರಿಸ್ಟ್ರಿಕ್ಷನ್ಸ್ ಇದೆ ಮ್ಯಾಮ್?
ಹ್ಞೂ. ಇಲ್ಲ ಮ್ಯಾಮ್.
ಈಗ ಜಾಯ್ನ್ ಆದೆ ನಾನು, ನನಗೆ ಗೊತ್ತಾಗ್ಲಿಲ್ಲ ಅದು ಹೇಗೆ ಅಂತ.
ಇಲ್ಲ ಇಲ್ಲ ಮ್ಯಾಮ್. ಸೊ ಡಾಟಾ ಎಂಟ್ರಿ ಬಂದು ನಿಮಗೆ ಪ್ರಾಜೆಕ್ಟ್ ವೈಸ್ ಸ್ಯಾಲ್ರಿ ಬರುತ್ತೆ. ಸೊ ಫ್ರೀಲಾನ್ಸರ್ ಬಂದು ಡೈಲಿ ಬೇಸಸ್, ನೀವೇನು ವರ್ಕ್ ಮಾಡ್ತೀರಾ ಅದಕ್ಕೆ ಪೇಮೆಂಟ್ ಸಿಗುತ್ತೆ.
ಓಕೆ. ಈಗ ಒನ್ ಮಂತ್ ಅಲ್ಲಿ ನಾನು ಅಕಸ್ಮಾತ್ ಒಂದು ಮಾಡ್ಲಿಲ್ಲ ಅಂದ್ರೆ ನನ್ಗೆ ಅದ್ರದ್ದು ಏನ್ ಪ್ರಾಬ್ಲಮ್ ಇಲ್ಲ ಅಲ್ಲ ಮ್ಯಾಮ್ ಅದು?
ಇಲ್ಲ ಮ್ಯಾಮ್, ಏನು ಪ್ರಾಬ್ಲಮ್ ಆಗೋದಿಲ್ಲ. ಸೊ ನೀವು ನೆಕ್ಸ್ಟ್ ಮಂತ್ ಕ್ಯಾರಿ ಆನ್ ಮಾಡ್ಕೋಬೋದು.
ಓಕೆ, ಈಗ 15 to 40 days ಅಂತ ಇದೆ ಅಲ್ವಾ ಮ್ಯಾಮ್?
ಹೌದು, 40 days ma'am data entry.
ಈಗ ಅದು Okay, ಅದು ನಾನು ವಿತ್ ಇನ್ 40 ಡೇಸ್ ಅಲ್ಲಿ ಕಂಪ್ಲೀಟ್ ಮಾಡಿದ್ರೆ ಇನ್ನೊಂದು ಪ್ರಾಜೆಕ್ಟ್ ತಗೋಬಹುದು.
ತೊಗೋಬೋದು, ಹೌದು ಮ್ಯಾಮ್.
ಓಕೆ, ಯಾಕೆಂದ್ರೆ ನಾನು ಆಲ್ರೆಡಿ ನೀವು ಈಗಿನ್ನು ಹೇಳಿದ್ರಿ, ತುಂಬಾ ಕಡೆ ದುಡ್ಡು ಹಾಕಿ ಕಳ್ಕೊಂಡಿರೋದೇ ಜಾಸ್ತಿ ಮ್ಯಾಮ್ ಡಾಟಾ ಎಂಟ್ರಿ ಅನ್ನೋದ್ರೊಳಗಡೆ.
ಹೌದು.
ಹಂಗಾಗಿ ಈಗ ಇದಕ್ ಜಾಯ್ನ್ ಆಗೋಣ ಅಂತ ಇದ್ದೀನಿ, ಅಟ್ ಎ ಟೈಮ್ ಫ್ರೀಲಾನ್ಸಿಂಗು ಮಾಡೋಣ ಅಂತ.
ಶೋರ್ ಮ್ಯಾಮ್, ಖಂಡಿತ ಮಾಡಿ. ಬೋತ್ ವರ್ಕು ಕೂಡ ಮಾಡ್ಕೋಬೋದು.
ಓಕೆ, ಅದೇ ಫ್ರೀಲಾನ್ಸಿಂಗ್ ಅಲ್ಲಿ ಮಾತ್ರ ನಮಗೆ ಟೈಮ್ ಲಿಮಿಟ್ ಏನಿಲ್ಲ. ಈಗ ನಾನು ಇನ್ನೊಬ್ರನ್ನ ಯಾರನ್ನಾದ್ರೂ ಜಾಯಿನ್ ಮಾಡಿಸಿದ್ರೆ ಅದ್ರ ಪೇಮೆಂಟ್ ನನಗೆ ಬರ್ತದೆ.
ಎಸ್, ಖಂಡಿತ ಬರುತ್ತೆ ಮ್ಯಾಮ್. ಅದು ಡೈಲಿ ಪೇಮೆಂಟ್ಸ್ ಇರುತ್ತೆ, ಡಾಟಾ ಎಂಟ್ರಿ ಪ್ರಾಜೆಕ್ಟ್ payment ಇರುತ್ತೆ.
ಮೇಡಮ್, ಈಗ ನಾನು ಒಬ್ರನ್ನ ಜಾಯಿನ್ ಮಾಡಿರ್ತೀನಿ ಮ್ಯಾಮ್, ಈಗ ಅವ್ರ ಈಗ ಅವಾಗ 500 ಸಿಗುತ್ತಲ್ವಾ ಮ್ಯಾಮ್ ನನ್ಗೆ?
ಓಕೆ. ಸಾರಿ.
500 ಬರುತ್ತಾ ಮ್ಯಾಮ್ ಈಗ ಒಬ್ರು ಜಾಯಿನ್ ಮಾಡ್ಸಿದ್ರೆ?
ಹಾಂ ಹೌದು, ನೀವು ಬೇರೆಯವ್ರನ್ನ ಡಾಟಾ ಎಂಟ್ರಿಗೆ ಎನ್ರೋಲ್ ಮಾಡಿಸಿದ್ರು ಕೂಡ ನಿಮಗೆ ಪೇಮೆಂಟ್ಸ್ ಸಿಗುತ್ತೆ, ರೆಫರಲ್ ಅಮೌಂಟ್ ಅಂತೇಳಿ.
ಓಕೆ ಮೇಡಮ್, ಈಗ ಅವ್ರು ನೆಕ್ಸ್ಟ್ ಇನ್ನೊಬ್ರನ್ನ ಜಾಯಿನ್ ಮಾಡ್ಸಿದ್ರೆ chain ಆಗಿ ಕಟ್.
ಇಲ್ಲ ma'am, this is not network marketing, chain link ಅಲ್ಲ ಮ್ಯಾಮ್ ಇದು.
ಹಾ, ಓಕೆ, ಈಗ ನಾನ್ ಯಾರನ್ನ ಡೈರೆಕ್ಟ್ ಆಗಿ ಜಾಯಿನ್ ಮಾಡಿಸ್ತೀನಿ ಅದ್ ಮಾತ್ರ ನನಗ್ ಬರುತ್ತಲ್ಲ ಮ್ಯಾಮ್ ಅದು?
ಎಸ್, ಹೌದು, ನೀವು ಅದು ಮಾತ್ರ ನಿಮಗೆ ಬರುತ್ತೆ. ಚೈನ್ ಲಿಂಕಲ್ಲಿ ಏನಾಗುತ್ತೆ ಅಂದರೆ ಮ್ಯಾಮ್, ಸೊ ಇವಾಗ ನೀವು ಎನ್ರೋಲ್ ಆಗ್ತೀರಾ, ನಿಮ್ಮ ಅಂಡರಲ್ಲಿ ಇನ್ನೊಬ್ರು ಎನ್ರೋಲ್ ಆಗ್ತಾರೆ ಅಂದರೆ, ಸೊ ನಿಮಗೂ ಪೇಮೆಂಟ್ ಬರುತ್ತೆ, ಅವ್ರಿಗೂ ಪೇಮೆಂಟ್ ಹೋಗುತ್ತೆ.
ಹಾ, okay madam, okay, thank you. ಹಾ, ಹೌದು
ಅವ್ರ ಅಂಡರಲ್ಲಿ ಇನ್ನೊಬ್ರು ಜಾಯ್ನ್ ಆದ್ರೂ ಅವರಿಗೂ ಹೋಗುತ್ತೆ, ನಿಮಗೂ ಬರುತ್ತೆ.
ಹೌದು
ಲೈಕ್ ಅದು ಚೈನ್ ಲಿಂಕ್, ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತ what ever ಕರೀತಾರೆ, ಅದಾಗುತ್ತೆ. ಬಟ್ ಇದು ಆ ಥರ ಇಲ್ಲ ಮ್ಯಾಮ್. ಸೊ ಡೈರೆಕ್ಟ್ ನಿಮ್ಮ ಇಂಡಿಪೆಂಡೆಂಟ್ ವರ್ಕ್ನ ನೀವು ಮಾತ್ರ ಮಾಡಿ ಪೇಮೆಂಟ್ ತೊಗೋಬೋದು.
ಹೌದು ಹೌದು. ಈಗ ಫ್ರೀಲಾನ್ಸರ್ಸ್ ನಾವು ಜಾಯಿನ್ ಮಾಡಿಸ್ಬೋದಲ್ಲ ಮ್ಯಾಮ್ ಈಗ?
ಮಾಡಿಸ್ಬೋದು ಮ್ಯಾಮ್, ಫ್ರೀಲಾನ್ಸರ್ಗೂ ಮಾಡಿಸ್ಬೋದು, ಡಾಟಾ ಎಂಟ್ರಿಗೂ ಮಾಡಿಸ್ಬೋದು, ಟೆಲಿಕಾಲಿಂಗು ಮಾಡಿಸ್ಕೋಬೋದು.
ಓಕೆ, ಹಾ, ಓಕೆ ಮೇಡಮ್, ಈಗ ಒಂದು ಸ್ಮಾಲ್ ಕ್ವಶನ್ ಏನಂದ್ರೆ, ಈ ತರ ಡಾಟಾ ಎಂಟ್ರಿ ಜಾಬ್ಸ್ ನಮಗೆ ಎಷ್ಟು ಅಪ್ರಾಕ್ಸ್ ಇಯರ್ ವರ್ಗೂ ಸಿಗ್ಬೋದು ಮ್ಯಾಮ್ ಅದು?
ಹೇಳಿ.
ಅಂದ್ರೆ ಈಗ
ಮ್ಯಾಮ್ ನೋಡಿ, ಇವಾಗ ನಮ್ಮಲ್ಲಿ ಬಂದು ನೀವು ಸಾಫ್ಟ್ವೇರ್ನ ಪರ್ಚೇಸ್ ಮಾಡ್ಕೋತೀವಿ ಅಂದರೆ ಫಾರ್ ಒನ್ ಇಯರ್ವರೆಗೂ ನಾವು ಪ್ರೊವೈಡ್ ಮಾಡ್ತೀವಿ, ಓಕೆನಾ? ಇಷ್ಟೇ ಇಯರ್ ಅಂತಲ್ಲ, ಇದೇ ಪ್ರಾಜೆಕ್ಟು ಕಂಟಿನ್ಯೂ ಆಗ್ಬೋದು ಆಫ್ಟರ್ 5 ಇಯರ್ಸ್, ಇಲ್ಲ ನೆಕ್ಸ್ಟ್ ಇಲ್ಲ ಅಂತಂದರೆ ಬೇರೆ ಪ್ರಾಜೆಕ್ಟ್ ಬರ್ಬೋದು, ಹೇಳೋದಕ್ಕಾಗೋದಿಲ್ಲ, ಓಕೆನಾ?
ಓಕೆ, ಹಾ,
ಸೊ ಬಟ್ ಆದರೆ ಕಂಪನಿ ಕಡೆಯಿಂದ, ಬ್ರ್ಯಾಂಚ್ ಕಡೆಯಿಂದ ನಿಮಗಂತೂ as a terms and conditions ಪ್ರಕಾರ ಈ ಜಾಬು ನೀವು ಸಾಫ್ಟ್ವೇರ್ನ ತೊಗೊಂಡು ನೀವು ವರ್ಕ್ನ ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಆ್ಯಸ್ ಎ ಡಾಟಾ ಎಂಟ್ರಿ ವರ್ಕ್ನ, ಸೊ ನಿಮಗೆ ಖಂಡಿತವಾಗ್ಲೂ ಒನ್ ಇಯರ್ವರೆಗೂ ಜಾಬ್ ಪ್ರೊವೈಡ್ ಮಾಡ್ತೀವಿ.
ಹ್ಮ್ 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 ಹ್ಮ್.
ಹಾ, ಆ ಒನ್ ಇಯರ್ ವರ್ಗು ನಮ್ಗೆ ಏನು ರಿಸ್ಕ್ ಇಲ್ಲ ಅಲ್ಲ ಮ್ಯಾಮ್ ಇದು?
ರಿಸ್ಕ್ ಇರೋದಿಲ್ಲ, ಇರೋದಿಲ್ಲ.
ಓಕೆ, ನೆಕ್ಸ್ಟ್ ಬೇಕು ಅಂದ್ರೆ ಮತ್ತೆ ಮತ್ತೆ ನಾವು ಅದನ್ನ ರಿಓಪನ್ ಮಾಡ್ಕೋಬಹುದು.
ನೀವು ಕಂಟಿನ್ಯೂ ಮಾಡ್ತೀವಿ ಅಂತಂದರೆ ರಿನ್ಯೂವಲ್ ಮಾಡ್ಕೋಬೋದು. What ever ಆ ಟೈಮಿಗೆ ನಿಮ್ಗೆ ಏನು ಅನಿಸುತ್ತೋ ಆ ಥರ ನೀವು ಮಾಡ್ಕೋಬೋದು.
ಓಕೆ ಮ್ಯಾಮ್, ಓಕೆ. ಯಾಕೆಂದ್ರೆ ನಾನು ಲಾಸ್ಟ್ ನೀವು ಈಗಿನ ಹೇಳ್ದಂಗೆ ಮ್ಯಾಮ್, ಲಾಸ್ಟ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಪೇಮೆಂಟ್ ಆಯ್ತು ನನ್ಗೆ.
ಓಕೆ ಓಕೆ.
ಅದಾದ್ಮೇಲೆ ಮತ್ತೆ ಪೇಮೆಂಟ್ ಲಾಕ್ ಆಯ್ತು ಮ್ಯಾಮ್ ಅದು. ಈಗ ಒಂದ್ಸರಿ ಸ್ಟಾರ್ಟಿಂಗ್
ಅಂದರೆ ನಮ್ಮಲ್ಲಿ ನೀವು ಆಲ್ರೆಡಿ ವರ್ಕ್ ಮಾಡ್ತಿದ್ದೀರಾ?
ಇಲ್ಲ ಮ್ಯಾಮ್, ಈಗ ಜಾಯಿನ್ ಆಗ್ಬೇಕು ಅಂತ. ಲಾಸ್ಟ್ ಈಗ ಒಂದ್ 2 ಇಯರ್ಸ್ ಬ್ಯಾಕ್ ಯಾವ್ದೋ ಬೇರೆ ಕಂಪನಿಲಿ ವರ್ಕ್ ಮಾಡಿದ್ದೆ ಮ್ಯಾಮ್ ನಾನು.
Okay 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 fine ma'am, ತೊಂದರೆ ಇಲ್ಲ.
ಅಲ್ಲಿ ನನಗೆ ಪ್ರಾಬ್ಲಮ್ ಆಗಿತ್ತು.
ಹ್ಞೂ.
ಹಾಗಾಗಿ ಕೇಳಿದೆ ಮ್ಯಾಮ್ ಅಷ್ಟೇ. ಈಗ ಈ ವೀಕಲ್ಲಿ ಜಾಯ್ನ್ ಆಗ್ತೀನಿ ಮ್ಯಾಮ್ ನಾನು ಜಾಯ್ನ್ ಆಗ್ಬಿಟ್ಟು.
ಶೋರ್ ಮ್ಯಾಮ್, ಖಂಡಿತವಾಗ್ಲೂ.
Okay ma'am, okay, thank you ma'am, thanks a lot.
okay, ಬೇರೆ ಯಾರಿಗಾದರೂ ಏನಾದರೂ ಡೌಟ್ಸ್ ಇದೆಯಾ?
ಹಾ.
So thank you so much ma'am. So ಒಂದು ಒಳ್ಳೆ ಕ್ವಶನ್ಸ್ನ ಕೇಳಿದ್ರಿ, ಆನ್ಸರ್ನ ಸಹ ತಗೊಂಡ್ರಿ. So anyway, thank you so much ನಿಮ್ಮ ಒಂದು ವ್ಯಾಲ್ಯುಬಲ್ ಟೈಮ್ನ ನಮ್ಮ ಒಂದು ಮೀಟಿಂಗ್ ಸೆಕ್ಷನ್ಗೆ ಶೇರ್ ಮಾಡ್ಕೊಂಡಿದ್ದಕ್ಕೆ Rekha ma'am, and thank you all. Yes, data ಎಂಟ್ರಿದು regarding ಖಂಡಿತವಾಗ್ಲೂ ನಾನು ನೆಕ್ಸ್ಟು ಒಂದು ಮೀಟಿಂಗಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇವಾಗ ಟೈಮ್ ಅಪ್ ಆಗ್ತಾ ಬರ್ತಿದೆ. ಸೊ ಈ ಒಂದು ಮೀಟಿಂಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಹೇಳ್ತಾ, once again thank you all and I wish you all the best each and every one. Love you all, bye bye.